ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? It's me Priyathanu ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವ್ಲಾಗ್ ಏನಂದರೆ, ನಾವು ವರ್ಷ ವರ್ಷವೂ ಕನಕಲಮ್ಮ ದೇವಿ ಅಂತ ದೇವ್ರಿಗೆ ನಾವು ವರ್ಷ ವರ್ಷವೂ ಪೂಜೆ ಮಾಡ್ತೀವಿ. ಅಂದರೆ ಆಷಾಢ ಮಾಸದಲ್ಲೇ ಮಾಡೋದು. ಅಂದರೆ ನಮಗೊಂದು ಹತ್ತು ಒಂದು ಹತ್ತು ವರ್ಷದಿಂದನೂ ನಮಗೆ ರೂಢಿ ಬಂದಿದೆ ಆ ದೇವಿಗೆ ಪೂಜೆ ಮಾಡೋದು ಆಷಾಢ ಮಾಸದಲ್ಲಿ. ಸೊ ಅದಕ್ಕೆ ಈ ವ್ಲಾಗು. ನಾವು ಬೆಳಿಗ್ಗೆ ಎದ್ದು ನಾಲ್ಕು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿದೆ, ಮನೆಯಲ್ಲೆಲ್ಲ ಪೂಜೆ ಮಾಡಿದೆ. ಇದು ನಮ್ಮದು ಕುರಿ ಫ್ರೆಂಡ್ಸ್. ಇದು ಪೂಜೆ ಮಾಡಿಬಿಟ್ಟು ಎಲ್ಲ ತುಳಸಿ ಗಿಡಕ್ಕೆ ಎಲ್ಲದಕ್ಕೂ ಪೂಜೆ ಮಾಡಿದ್ವಿ. ನೆಕ್ಸ್ಟು ಅಲ್ಲಿ ಬೆಟ್ಟಕ್ಕೆ ಹೋದ್ವಿ. ಅಲ್ಲಿ ಬೆಟ್ಟದಲ್ಲಿ ಇದೊಂದು ದೇವರು, ಇದು ಭೂಮಿಯಲ್ಲೇ ಆದಾಗ ಅದೇ ಬೆಳೆದಿರೋದು ಫ್ರೆಂಡ್ಸ್ ಅದು ದೇವರು. ಅದು ಅದು ನಿಮ್ಗೆ ತೋರಿಸ್ದೆ ನೋಡಿ, ಚೆನ್ನಾಗಿದೆ ಅಲ್ವಾ? ಇದೆಲ್ಲನೂ ಸುತ್ತ ಅದು ವ್ಯೂ ಚೆನ್ನಾಗಿದೆ ಅಲ್ವಾ? ಅದು ಬೆಟ್ಟ ಅಲ್ವಾ? ಬೆಟ್ಟ ಮಧ್ಯದಲ್ಲಿ ದೇವರಿರೋದು. ಅಲ್ಲಿಗೆ ಯಾರೂ ನೋಡಿಲ್ಲ ಅದು. ಅಂದರೆ ಹೊಸಬ್ರು ಬಂದರೆ ಆ ಜಾಗಕ್ಕೆ ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಆ ರೋಡು ನೋಡಿದರೆ ಮಾತ್ರನೇ ನಾವು ಅಲ್ಲಿ ಹೋಗೋಕ್ಕಾಗೋದು. ನಾವು ವರ್ಷ ವರ್ಷವೂ ಹೋಗ್ತೀವಲ್ಲ, ನಮಗೇನೋ ಕಷ್ಟ ಅನಿಸಲ್ಲ, ಹೊಸಬ್ರಿಗೆ ಸ್ವಲ್ಪ ಕಷ್ಟ. ನಾವು ಡೈಲಿ ಅಷ್ಟೇ ಫ್ರೆಂಡ್ಸ್ ಹಾಗೇ ಹೋಗೋದು ಅಲ್ಲಿಗೆ. ಅಂದರೆ ಸಾರಿ, ಡೈಲಿ ಹೋಗಲ್ಲ, ವರ್ಷಕ್ಕೊಂದು ಸಲ ಹೋಗ್ತೀವಿ. ಆಷಾಢ ಮಾಸದಲ್ಲಿ ಮಾತ್ರ ಪೂಜೆ ಮಾಡ್ಕೊಂಬರೋದು ನಾವು. ಇವ್ರು ನಮ್ಮ ಮಗ ಫ್ರೆಂಡ್ಸ್, ಹಾಯ್ ಮಾಡ್ತಿದ್ದಾನೆ. ನೆಕ್ಸ್ಟು ನಾವು ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಹೋಗಿದ್ವಿ ಅಲ್ಲಿ ಪೂಜೆ ಮಾಡೋಕ್ಕೆ ಅಂತ. ನಿಮ್ಗೆ ಹಾಗೇ ಒಂದು ವ್ಯೂ ತೋರಿಸೋಣ ಅಂದ್ಬಿಟ್ಟು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾವು ಬೆಳಗ್ಗೆ ಟೈಮ್ ಹೋಗಿದ್ದಲ್ವಾ, ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ನಾವು ಅಲ್ಲಿದ್ವಿ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ಅಲ್ಲಿ ಹೋಗೋಕ್ಕೆ. ನೋಡಿ ದೇವರು ಎಷ್ಟು ಚೆನ್ನಾಗಿದೆ ಅಲ್ವಾ ದೇವರು. ನಾವೆಲ್ಲ ಪೂಜೆ ಮಾಡ್ತಾಯಿದ್ದೇವೆ ನೋಡಿ, ನಮ್ಮಪ್ಪ ಪೂಜೆ ಮಾಡ್ತಾ ಇರೋದು. ಅಂದರೆ ಅಲ್ಲಿ ದೇ ಐನವ್ರು ಇರ್ತಾರಲ್ಲ, ಅವರೇನಿಲ್ಲ, ಯಾರು ಬೇಕಾದರೂ ಹೋಗಿ ಪೂಜೆ ಮಾಡ್ಕೊಂಬರ್ಬೋದು ಅವ್ರಾಗವ್ರೆ. ಅದಕ್ಕೆ ನಾವು ಅಷ್ಟೇ ಚೆನ್ನಾಗಿ ಅಲಂಕಾರ ಮಾಡಿಬಿಟ್ಟು ನೀಟಾಗಿ ನಾವು ಪೂಜೆ ಮಾಡ್ತಾಯಿದ್ದೀವಿ. ಕನಕಲಮ್ಮ ದೇವಿ ಅಂತ ದೇವ್ರ ಹೆಸರು. ನಮಗೆ ತುಂಬ ನಂಬಿಕೆ ಇದೆ ಈ ದೇವ್ರ ಮೇಲೆ, ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಇಷ್ಟೇ ಫ್ರೆಂಡ್ಸ್ ಬ್ಲಾಗ್.